ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನೆನ್ನೆದು, ಅಂದರೆ ಮಂಗಳವಾರದ ವ್ಲಾಗ್ ಇದು. ಇನ್ನು ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ, ಮನೆ ಮುಂದೆ ತುಂಬಾ ಕಸ ಬಿದ್ದಿತ್ತು, ಅದನ್ನೆಲ್ಲನೂ ಬರ್ಲಲ್ಲಿ ಹಂಗೆ ಗುಡಿಸ್ಕೊಳ್ತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಬೇಗ ಎದ್ದರೆ ಬೇಗ ಪಟ ಪಟನೆ ಕೆಲಸ ಆಗುತ್ತೆ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ವಾತಾವರಣ ತಣ್ಣಗಿರುತ್ತೆ, ಮನೆ ಸೈಲೆಂಟಾಗಿರುತ್ತೆ, ಯಾವ ಯೋಚನೆ ಏನೂ ಬರೋದಿಲ್ಲ, ಆರಾಮಾಗಿ ಬೇಗ ಎದ್ದು ಕೆಲಸನ ಮಾಡ್ಕೋಬೋದು. ಇನ್ನು ಇವತ್ತು ನಾನು ಬೇಗನೆ ಎದ್ದೆ, ದಿನ ಬೇಗ ಎದ್ದರೂ ನಾನು ಹೊರಗಡೆ ಬಂದು ಈ ಚಳೀಲಿ ಕೆಲಸ ಮಾಡೋದು ಕಮ್ಮಿನೇ, ಅಂದರೆ 7 ಗಂಟೆ ಆಗೋ ತನಕಲೂ ಈಚೆಗೆ ಬರೋದಿಲ್ಲ. ಆದರೆ ಇವತ್ತು ನನಗೆ ತುಂಬಾ ಕೆಲಸ ಇದ್ದಿದ್ದರಿಂದ ಎದ್ದ ತಕ್ಷಣ ಈಚೆಗೆ ಬಂದು ಕೆಲಸ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಮಗಳಿಗೆ 1.5 ವರ್ಷದ್ದು ವ್ಯಾಕ್ಸಿನ್ ಇತ್ತು, ಲಾಸ್ಟ್ ವ್ಯಾಕ್ಸಿನು. ಇನ್ನು ಅದನ್ನ ಹಾಕಿಸ್ಕೊಬರಕ್ಕೆ ಹೋಗ್ಬೇಕಿತ್ತಲ್ವ. ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ನನಗೆ ವಾರನೂ ಇತ್ತು. ಹಾಗಾಗಿ ವಾರ ಮನೆ ಕೆಲಸ, ಮಗನ ಸ್ಕೂಲಿಗೆ ಕಳಿಸ್ಬೇಕು ತಿಂಡಿ ಮಾಡಿ, ಮತ್ತು ಅವ್ಳಿಗೆ ಸ್ನಾನ ಮಾಡಿಸ್ಕೊಂಡು ವ್ಯಾಕ್ಸಿನ್ ಹಾಕಿಸ್ಕೊಬರಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಎದ್ದು ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋದರೆ ಇನ್ನು ನಾಳೆ ಸ್ನಾನ ಮಾಡ್ಸೋಕ್ಕಾಗೋದಿಲ್ಲ, ವ್ಯಾಕ್ಸಿನ್ ಹಾಕ್ಸಿರ್ತೀವಲ್ಲ, ಹಾಗಾಗಿ ಅವಳಿಗೆ ವ್ಯಾಕ್ಸಿನ್ ಹಾಕ್ಸಿ 24 ಗಂಟೆ ಕಳೆದ್ಮೇಲೆ ಸ್ನಾನ ಮಾಡಿಸ್ಬೇಕು. ಹಾಗಾಗಿ ಇವತ್ತೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡೋಗೋಣ ಅಂದ್ಬಿಟ್ಟು ಬೇಗನೆ ಎದ್ದು ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಅವ್ಳಿಗೆ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದಮೇಲೆ ಅವಳಿಗೆ ತುಂಬಾ ಜ್ವರ ಎಲ್ಲ ಇರುತ್ತೆ. ಇನ್ನು ಪಕ್ಕದಲ್ಲೇ ಇಟ್ಕೊಂಡು ನನ್ನ ಮಗುನ ನೋಡ್ಕೋಬೇಕು. ಹಾಗಾಗಿ ಇನ್ನು ಅವಳು ಅಲ್ಲಿ ಆಮೇಲೆ ಏನು ಕೆಲಸನೂ ಮಾಡೋಕ್ಕಾಗೋದಿಲ್ಲ ಮಗು ಎತ್ಕೊಂಡು ಕೂತ್ಕೊಂಡ್ರೆ. ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದರೆ ಆರಾಮಾಗಿ ಮಗು ನೋಡ್ಕೋಬೋದು ಅನ್ನೋ ಕಾರಣಕ್ಕೆ ಬೇಗ ಎದ್ದು ಪಟ ಪಟನೇ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ನೈಟು ಊಟ ಮಾಡಿ ಮಲಗಿದ್ದೆ, ಏನು ಕ್ಲೀನ್ ಮಾಡಿರಲಿಲ್ಲ ಅಡುಗೆ ಮನೆನ. ಇನ್ನು ತೊಳೆದಿರೋ ಪಾತ್ರೆ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ತೊಳೆದಿರೋ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ತೊಳೆಯೋ ಪಾತ್ರೆಗಳನ್ನೆಲ್ಲನೂ ಬೇಷನ್ಗೆ ಹಾಕ್ಕೊಳ್ಳೋಣ ಅಂತ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳು ಕೂಡ ಎದ್ಲು ನನ್ನ ಜೊತೆಗೇನೆ. ಇನ್ನು ಅವಳಿಗೆ ಸ್ವೆಟ್ರು ಟೋಪಿ ಎಲ್ಲ ಹಾಕ್ತಿದ್ದೆ. ಹೊರಗಡೆ ತುಂಬಾ ಚಳಿ ಇತ್ತು, ತುಂಬಾ ಕೊರೆ ಬಿದ್ದಿತ್ತು. ಹಾಗಾಗಿ ಅವಳಿಗೆ ಸ್ವೆಟ್ರು ಟೋಪಿ ಹಾಕ್ತಿದ್ದೆ. ಮೊದಲೇ ಶೀತ ಆಗಿದೆ, ಇನ್ನೂ ಶೀತ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವೆಟ್ರು ಟೋಪಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅವಳು ನನ್ನ ಜೊತೆಗೆ ಬೇಗ ಎದ್ಬಿಟ್ಟು ಕೂತ್ಕೊಂತಾಳೆ. ಇನ್ನು ಅವಳನ್ನ ಎದ್ದವಳನ್ನ ಇನ್ನು ಈಚೆ ಕಡೆ ಚಳಿ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ನಾನು ಅವಳ ಜೊತೆ ಕೂತ್ಕೊಂಡು ಟಿವಿ ಹಾಕ್ಕೊಂಡು ಟಿವಿ ನೋಡ್ತಾಯಿದ್ದೆ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ದೆ, ನೀರು ಹಿಡಿದು ಪಾತ್ರೆ ತೊಳೆದೆಲ್ಲ ಕೆಲಸನೂ ಮುಗಿಸ್ಕೊಂಡು ಇನ್ನು ತಿಂಡಿ ಮಾಡೋಣ ಬೇಗ ಆಗೋ ಥರ ಅಂದ್ಬಿಟ್ಟು ಪುರಿ ಉಸ್ಲಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ಅಲ್ವಾ, ಪುರಿ ಉಸ್ಲಿ ಯಾವುದಾದ್ರೂ ಬೇಗ ಆಗಿಬಿಡುತ್ತೆ. ಬೇರೆ ಯಾವ್ದಾದ್ರು ರೊಟ್ಟಿ ಚಪಾತಿ ಇಂಥ ಮಾಡೋಕ್ಕೋದ್ರೆ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಪುರಿ ಉಸ್ಲಿನೇ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಹೆಂಗಿದ್ರು ಪುರಿ ಇತ್ತಲ್ವ, ಕಡಲೆಪುರಿ, ಹಂಗಾಗಿ ಮನೇಲೇ ಮಾಡ್ಕೊಳ್ಳೋಣ ಆರಾಮಾಗಿ, ಮಗನಿಗೂ ಕೂಡ ಮಾಡಿಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಕಡಲೆಬೇಳೆ ಹೆಸರುಬೇಳೆ ಎಲ್ಲ ಹಾಕ್ಕೊಂಡು, ಈರುಳ್ಳಿ ಟೊಮೆಟೊ ಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಇನ್ನೇನಿಲ್ಲ ಉಪ್ಪು ಎಲ್ಲ ಅದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಕೊಟ್ಕೊಳ್ಳೋದಷ್ಟೇ. ಪುರಿ ಹಾಕ್ಕೊಂಡು ಪುರಿ ಎಲ್ಲನೂ ತೊಳೆದ್ಬಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊಂಡ್ರೆ ಪುರಿ ಉಸ್ಲಿನೂ ಕೂಡ ರೆಡಿ ಆಗಿಬಿಡುತ್ತೆ. ಹಂಗೆ ಬೇಗ ಆಗಿಬಿಡ್ತು. ಇನ್ನು ಈ ಪುರಿ ಉಸ್ಲಿಗೆ ಜಾಸ್ತಿ ಎಣ್ಣೆನೇ ಇರಬೇಕು, ಆಯಿಲ್ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ, ಹಿಟ್ಟು ತಿಂದಂಗೆ ಅನಿಸುತ್ತೆ ಫೀಲಿಂಗು. ಅದಕ್ಕೆ ಎಣ್ಣೆನೂ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇನ್ನು ತಿಂಡಿ ಎಲ್ಲ ಮಾಡಿ ಮಗನಿಗೆ ತಿನ್ನಿಸಿ, ಅವನಿಗೂ ಸ್ನಾನ ಮಾಡಿಸಿ, ಅವನು ಮತ್ತು ಮಗಳಿಗೂ ಸ್ನಾನ ಮಾಡಿಸಿ, ನಾನು ಕೂಡ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಆರಾಮಾಗಿ ಮಾಡಿದೆ. ಟೈಮ್ ಆಗಿಬಿಟ್ಟಿತ್ತು ನಾನು ದೇವ್ರ ಪೂಜೆ ಮಾಡೋದ್ರೊಳಗೆ. ಏನಿಲ್ಲ ಅಂದರೆ 11 ಗಂಟೆ ಆಗಿಬಿಟ್ಟಿತ್ತು ದೇವ್ರ ಪೂಜೆ ಎಲ್ಲ ಮಾಡೋದ್ರೊಳಗೆ. ಇನ್ನು ದೇವ್ರ ಪೂಜೆ ಎಲ್ಲನೂ ಮಾಡ್ಕೊಂಡು ಮುಗಿಸ್ಕೊಂಡು ನಾನು ಕೂಡ ತಿಂಡಿ ಎಲ್ಲನೂ ತಿಂದೆ. ತಿಂಡಿ ಎಲ್ಲ ತಿಂದು ಹೊರಟಿದ್ದೀನಿ. ಆದರೆ ನನ್ನ ಮಗಳು ಮಲಗಿದ್ದಾಳೆ. ಇನ್ನು ಅವಳನ್ನೂ ಕೂಡ ಎತ್ಕೊಂಡು ಹೋಗಬೇಕು. ಇನ್ನು ಗೇಟಿಗೆ ನಡ್ಕೊಂಡೋಗಿ ಬಸ್ಸಿಗೆ ಹೋಗ್ಬೇಕು. ಅಲ್ಲಿಂದ ನಮ್ಮ ಅಕ್ಕ ಅಲ್ಲಿವರೆಗೂ ಎತ್ಕೊಂಡು ಹೋಗ್ತೀನಿ ಬಾ, ಎಲ್ಪ್ ಮಾಡ್ತೀನಿ ಅಂತ ಬಸ್ಸಿಗೆ ಹತ್ಸಕ್ಕೆ ಗೇಟಿಗೆ ಬರ್ತೀನಿ ಅಂತ ಬಂದಳು. ಅಷ್ಟರೊಳಗೆ ಯಾರ್ದೋ ಗೊತ್ತಿರೋರ್ದು ಬೈಕ್ ಸಿಕ್ತು ಅಂದ್ಬಿಟ್ಟು ಅವ್ರ ಬೈಕಲ್ಲೇ ಬಿಡಿಸ್ಕೊಳ್ತಾ ಇದ್ದೀನಿ ಡ್ರಾಪ್ಸ್ ಹಾಕತ್ತಕ್ಕೆ ಅಂಗನವಾಡಿಗೆ. ಇನ್ನು ತುಂಬಾ ಗಾಳಿ ಇತ್ತು ಮತ್ತು ಬಿಸಿಲು ಮಾತ್ರ ಜಾಸ್ತಿ ಏನಿರಲಿಲ್ಲ. ನಮ್ಮೂರಲ್ಲಿ ತುಂಬಾ ಮೋಡ, ಬಿಸಿಲು ಕಮ್ಮಿಯಾಗಿ ಹೋಗ್ಬಿಟ್ಟಿತ್ತು. ಬಿಸಿಲೇ ಇಲ್ದಂಗೆ ಇರಲಿಲ್ಲ. 2-3 ದಿವಸ ಆಗಿತ್ತು. ಇಲ್ಲ 3 ದಿವಸ ಅನ್ನೋದಕ್ಕಿಂತ ಒಂದು ವಾರನೇ ಆಗಿತ್ತು ಹೆಚ್ಚು ಕಮ್ಮಿ. ಹಾಗಾಗಿ ಇನ್ನು ನಾನು ಕೂಡ ಹೋದೆ ಅಂಗನವಾಡಿಗೆ. ಇನ್ನು ಅಂಗನವಾಡಿಗೆ ನಾನು ಹೋಗೋದ್ರೊಳಗೆ ಡ್ರಾಪ್ಸ್ ಹಾಕೋಕ್ಕೆ ವ್ಯಾಕ್ಸಿನ್ ತೊಗೊಂಡು ಬಂದಿದ್ದರು. ಇನ್ನು ತಾಯಿ ಕಾರ್ಡೆಲ್ಲನೂ ಎಂಟ್ರಿ ಮಾಡ್ಕೊಳ್ತಾಯಿದ್ರು. ಹಾಕೋದೊಂದು ಸ್ವಲ್ಪ ಲೇಟೇ ಆಯಿತು. ನಾವು ಹೋದ್ಮೇಲೇ ಡ್ರಾಪ್ಸ್ ಹಾಕೋಕ್ಕೆ ಎಲ್ಲನೂ ವ್ಯಾಕ್ಸಿನ್ ಈಚೆಗೆ ಡಬ್ಬಿಯಿಂದ ತೊಗೊಂಡು ಎಲ್ಲ ರೆಡಿ ಮಾಡಿಕೊಂಡ್ರು. ರೆಡಿ ಮಾಡಿಕೊಂಡು ಇನ್ನು ಮಕ್ಕಳಿಗೆ ಹಾಕೋಕೆ ಅಂತ ಕೂತ್ಕೊಂಡ್ರು, ಸ್ಟಾರ್ಟ್ ಮಾಡಿಕೊಂಡ್ರು. ಇನ್ನು ನನ್ನ ಮಗಳಿಗೆ ಬಾಯಿಗೆ, ರಟ್ಟಿಗೆ ಮತ್ತು ಎರಡು ತೊಡೆಗೆ ಹಾಕಿದರು. ಅವಳು ಹಾಕುವಾಗ ಅಳಲಿಲ್ಲ. ಹಾಕಿದ ಮೇಲೆ ಹಾಕುವಾಗ ಒಂದು ಸ್ವಲ್ಪ ಅತ್ತು ಸುಮ್ಮನಾದ್ಲು. ಹಾಕಿದ ಮೇಲೆ ಮಕ್ಳ ಜೊತೆ ಆಟ ಆಡಿದ್ಲು. ಆದರೆ ಕೊನೆಗೆ ಮಾತ್ರ ಸಂಜೆ ಆಗ್ತಾ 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 ತುಂಬಾ ಕಾಲು ಕೈಯೆಲ್ಲ ನೋವು ಬಂದು ಅದು ತುಂಬಾ ರೋಸಿದ್ಲು ಮಾತ್ರ. ಜ್ವರನೂ ಬಂತು ಕೂಡ ಅವಳಿಗೆ. ಹಾಕುವಾಗ ಸುಮ್ಮನಿದ್ಲು, ನೀವು ನೋಡ್ಬೋದು. ಹಾಕಿದ ಮೇಲೆ ಒಂಚೂರು ಆ ಅಂದ್ಬಿಟ್ಟು ಸುಮ್ಮನಾಗಿ ಆಟಾಡಿದ್ಲು. ಅದಾದಮೇಲೆ ಮಾತ್ರ ಕೊನೆಗೆ ಸಂಜೆ ಆಗ್ತಾ ಆಗ್ತಾ ಅವಳಿಗೆ ತುಂಬಾ ಜ್ವರ ಬಂತು. ಗೇಟ್ ಹತ್ರ ಬಂದು ಬಸ್ಸಿಗೆ ಕಾಯ್ತಿದ್ರು, ಅಲ್ಲೂ ಆಟ ಆಡ್ತಾಯಿದ್ಲು. ಅವಳು ಆರಾಮಾಗೇ ಇದ್ಲು. ಸಂಜೆ ಆಗ್ತಾ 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 ಅವಳಿಗೆ ಇದಾಯ್ತು. ಅಂತೂ ಇಂತೂ ಬಸ್ಸಿಗೆ ಬಂದ್ವಿ. ಬಂದು ಗೇಟಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೀವಿ ಮನೆಗೆ. ಇನ್ನು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡೋಣ. ಅವಳು ಸುಮ್ಮನಿದ್ದಾಗ ನೀನು ಸಂಜೆ ಹೆಂಗೆ ಜ್ವರ ಬಂದುಬಿಡುತ್ತಲ್ವ ಅಂದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳಿತ್ತು, ಅದನ್ನು ಬೇಯಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಣ್ಣು ಸೊಪ್ಪಿನ ಜೊತೆಗೆ ಅರ್ಧ ಬೇಯಿಸ್ಕೊಂಡೆ. ಇನ್ನು ಸಪ್ರೇಟಾಗಿ ಗ್ಯಾಸ್ ಮೇಲೆ ಅರಲೆ ಇಟ್ಕೊಂಡು ಮೆಣ್ಸಿನ್ಕಾಯಿ ಬೇಯಿಸ್ಕೊಳ್ತಾ ಇದ್ದೀನಿ, ಅಂದರೆ ಹುರ್ಕೊಳ್ತಾ ಇದ್ದೀನಿ ಹಂಚಲ್ಲಿ. ಇನ್ನು ಮೆಣ್ಸಿನ್ಕಾಯಿ ಎಲ್ಲ ಹಂಚಲ್ಲಿ ಹುರ್ಕೊಂಡಾದ್ಮೇಲೆ ಇನ್ನು ಒಂದು ಮಿಕ್ಸಿ ಜಾರಿಗೆ ಮೆಣ್ಸಿನ್ಕಾಯಿ, ಟೊಮೆಟೊ ಅದಾದಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಆದಮೇಲೆ ಈರುಳ್ಳಿ, ಈರುಳ್ಳಿ ಆದಮೇಲೆ ಕಾಯಿ ತುರಿ, ಕಾಯಿ ತುರಿ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಒಂದು ಸ್ಪೂನ್ ಜೀರಿಗೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ಕಾಳುಮೆಣಸು, ಆಮೇಲೆ ಹುಣಸೆ ಹಣ್ಣೆಲ್ಲ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು, ಬಸ್ಸಾರಿಗೆಲ್ಲ ಸಾಂಬಾರು ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಆಡಿಸ್ಕೊಂಡು ಬಂದೆ. ಅದಾದಮೇಲೆ ಏನು ಸೊಪ್ಪು ಬೇಯಿಸಿದ್ದೆ ಅಲ್ವಾ, ಸೊಪ್ಪು ಮತ್ತು ಅದ್ರ ಜೊತೆಗೆ ಒಂದು ಗೆಡ್ಡೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು ಅದನ್ನೆಲ್ಲನೂ ಇದ್ರ ಜೊತೆಗೆ ಹಾಕ್ಕೊಳ್ತಾಯಿದ್ದೀನಿ. ಇದ್ರ ಜೊತೆಗೆಲ್ಲ ಹಾಕ್ಕೊಂಡು ಮಿಕ್ಸ್ ಅಂದರೆ ಮಿಕ್ಸಿ ಮಾಡ್ಕೊಬರ್ಬೇಕು, ಅಂದರೆ ಗ್ರೈಂಡ್ ಮಾಡ್ಕೊಬರ್ಬೇಕು, ರುಬ್ಕೊಬರಬೇಕು. ಅದಕ್ಕೋಸ್ಕರ ಎಲ್ಲನೂ ಹಾಕ್ಕೊಳ್ತಾಯಿದ್ದೀನಿ. ಇನ್ನು ಎಲ್ಲನೂ ಹಾಕ್ಕೊಂಡಾದ್ಮೇಲೆ ರುಬ್ಕೊಂಡು ಬಂದಾದಮೇಲೆ ನಾನು ಏನು ಸೊಪ್ಪು ಬೇಯಿಸಿದ್ದೆ ಅದೇ ಕುಕ್ಕರ್ಗೆ ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಬಂದು ಈಗ ತೋರಿಸಿದ್ನಲ್ಲ ಆ ಥರ ರುಬ್ಬಿದ್ದೆ. ಇನ್ನು ರುಬ್ಬಿರೋದನ್ನೆಲ್ಲನೂ ಹಾಕ್ಬಿಟ್ಟು ಉಪ್ಪು ಹಾಕಿ ಮಳ್ಸಿದ್ರೆ ನೀವು ಮೆಂತ್ಯ ಸೊಪ್ಪು ಅವರೆಕಾಳು ಬಸ್ಸಾರು ರೆಡಿ ಆಯಿತು. ಇನ್ನು ಈ ಥರ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದೆ. ಇನ್ನು ನನ್ನ ಮಗಳಿಗೆ ಸಂಜೆ ಆಗ್ತಾ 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 ತುಂಬಾ ಜ್ವರ ಬಂತು. ನಾನು ಇನ್ನು ಮಧ್ಯಾಹ್ನನೇ ಈ ಥರ ಅಡುಗೆ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿಕೊಂಡೆ ಅಂತ ಅನ್ನಿಸ್ತು ನನಗೆ. ಇನ್ನು ಈ ವಿಡಿಯೋ ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you for watching.